ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಬಿಡ್ಬೇಡ ಬಿಡ್ಬೇಡ, ಇರ್ಬಿಡ.
ಎಂದನು ಮಂತ್ರ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಹರಿಯ ನಯನದ ಕುರುಹು ಪಿಡಿದಿ ಹುದೀಗ ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ, ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ.
ಮನೆ ಕೊಯ್
ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಕರ್ಪೂರ ಮೂರು ನೀರು ಸ್ವಲ್ಪ ಸ್ವಲ್ಪ ಒಂದನಿ ಒಂದನಿ ಒಂದು
ಇಟ್ಟ ರಾವಣನು ರಜತಾಚಲವನೆತ್ತಲ್ಲು ಒತ್ತಿ ಬಿಟ್ಟಿತು ರಸತಳಕ್ಕೆ ನಿನ್ನ ಪಾದ. ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ನೆಟ್ಟನಂದಕ ಸೂರನ ಎದೆಯ ಮೇಲೆ ಭರತದ ಕಟ್ಟಳೆಗೆ ಕುಣಿದುದು ನಿನ್ನ ಪಾದ, ಕಟ್ಟಳೆಗೆ ಕುಣಿದುದು ನಿನ್ನ ಪಾದ.
ಕೆಳಗೆ ಇಲ್ಲ ಒಂದನಿ ಸ್ವಲ್ಪ
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಬೆಟ್ಟಿನೊಳು ಬರೆದ ಚಕ್ರವ ಜಲಂಧರನಿಗೆ ಕೊಟ್ಟು ಶಿರವರಿದುದು ನಿನ್ನ ಪಾದ. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ತಿಟ್ಟಾನೆ ತಿರುಗುವ ಮುಪ್ಪುರವ ನಿಟ್ಟಿಸಿ ಬೇಗ ಸುಟ್ಟು ಜಯಿಸಿತು ಶರ್ವ ನಿನ್ನ ಪಾದ, ಸುಟ್ಟು ಜಯಿಸಿತು ಶರ್ವ ನಿನ್ನ ಪಾದ. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಮೃಗರೂಪದಳೆದಾಗ ನರನು ಅರಸಲು ತನ್ನ ಬಗೆದೋರಿತಿಲ್ಲವಲ್ಲೋ ನಿನ್ನ ಪಾದ. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಬಗೆದು ಪಾತಾಳ ವೇಳನು ಉಳಿದು ಇಳಿದು ಅತ್ತಲತ್ತ ಮಿಗೆ ಮೀರಿ ಮೆರೆದುದು ನಿನ್ನ ಪಾದ, ಮಿಗೆ ಮೀರಿ ಮೆರೆದುದು ನಿನ್ನ ಪಾದ. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಒಂದೊಂದೇ ಒಂದೊಂದು
ನಿಗಮಾನಿಕ ರಾಜ ಇಲಂಗಳ ನಾರಣ್ಯದೋಳ್ ಪೋಗಲ್ ಒಡನೈದಿಸಿತ್ತು ನಿನ್ನ ಪಾದ.
ಪದ ಮುಗಿಯತನ
ನಗಜಾಧಿಪತಿ ನಿರೂಪಮ ನಿತ್ಯ ನಿರವಧಿ ಜಗದಂತರ್ಯಾಮಿ ಶಿವ ನಿನ್ನ ಪಾದ, ಜಗದಂತರ್ಯಾಮಿ ಶಿವ ನಿನ್ನ ಪಾದ.
ಪದ ಮುಗಿಯತನ ಒಂದೊಂದು ಒಂದೊಂದು
ಬೆಂದನೊಲಿ ಅಂದವಾಗಿ ಮುಂದಿರೆ ಕಂದರ್ಪನಾನ ಬಂದು ತುಳಿದಾಡಿ ತಲ್ಲೋ ನಿನ್ನ ಪಾದ.
ಕುಂದತಿಳೆ ಎಂಬ ರಥ ಅಂದು ನಾಗಲೋಕದೊಡ ನೊಂದುವಂತೆ ಮೆಟ್ಟಿದುದು ನಿನ್ನ ಪಾದ, ನೊಂದುವಂತೆ ಮೆಟ್ಟಿದುದು ನಿನ್ನ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಚಂದ ಚಂದದಿಂದ ಕಾಳಿದಾಸ ಮೊದಲಾದ ಕವಿ ವೃಂದ ವೈದ್ಯ ಬಣ್ಣಿಪುದು ನಿನ್ನ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಎಂದುಕೊಂದು ಮಾರ ಪುಂಡರೀಕ ಪಾಂಡುರಂಗ ಮಂದರ ಮಂದಿರ ವಾಸ ನಿನ್ನ ಪಾದ, ಮಂದರ ಮಂದಿರ ವಾಸ ನಿನ್ನ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಮನಮುನಿ ನರನಾಗ ಧನುಜಾದಿ ವಿಜರು ಅನುದಿನದೋಳು ಭಜಿಪುದು ನಿನ್ನ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ವಿನಮಿತ ಸುರವಿ ಸರದ ಮುಕುಟದ ಮಾಣಿ ಘನತೇಜದೊಡನಾಡಿದ್ದು ನಿನ್ನ ಪಾದ, ಘನತೇಜದೊಡನಾಡಿದ್ದು ನಿನ್ನ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ನೆನೆದವರಗರೀಪು ಗಹನ ದಹನ ನುತ ಜನ ವನರು ಹರವಿ ನಿನ್ನ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಕನಕ ಶಿಖರಿ ನಿಜ ನಿಳಯ ಧನದ ಸಖ ಜನನ ರಹಿತ ಭವ ನಿನ್ನ ಪಾದ, ಜನನ ರಹಿತ ಭವ ನಿನ್ನ ಪಾದ.
ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಪ್ರಣವದ ನೆಲೆ ಮಂತ್ರಗಣದ ಭವನ ಗುಣಮಣಿ ಕುಲ ಜಲನಿಧಿ ನಿನ್ನ ಪಾದ.
ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಅಣಿಮಾದಿಗಳ ಜನನದ ಭೂಮಿ ಸುಖದ ಸಂದಣಿ ಸತ್ಯ ಸುಭದಾಗೋ ನಿನ್ನ ಪಾದ, ಸಂದಣಿ ಸತ್ಯ ಸುಭದಾಗೋ ನಿನ್ನ ಪಾದ.
ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಗಣತತಿಗಳ ಬೀಡು ತಣುವೇನ ತಾನ ತತ್ವ ಅಣಿಮುಕ್ತಿಯ ಕಣಿ ನಿನ್ನ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಪಣಿಪ ಕಂಕಣ ಕರುಣ ರಸಬಾರಿ ತೀಕ್ಷಣ ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ, ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಓಂ
ಅಭಿನವ ಅಭಿನವ ಅದಾದ್ಮೇಲೆ ಜ್ಯೋತಿ ಬರುತ್ತೆ.
ಅಭಿನವ. ಶಿವಾಯ ನಮಃ ಓಂ.
ಶಿವಾಯ ನಮಃ.
ಶಿವಾಯ ನಮಃ ಓಂ.
ಶಿವಾಯ ನಮಃ.
ಶಿವಾಯ ನಮಃ ಓಂ.
ಕಳ್ಸಾಕಿ ಕೊಡ.
ಕರುಣಿಸು ಮಂಗಲವ ಅಭಿನವ ಶಿವಪುತ್ರ ಗುರುದೇವ. ತವ ಜ್ಞಾನಾಮೃತ ನೀತಿ ಕ್ರಿಯಾನ್ವಿತ, ತವ ಜ್ಞಾನಾಮೃತ ನೀತಿ ಕ್ರಿಯಾನ್ವಿತ, ತವ ಜ್ಞಾನಾಮೃತ ನೀತಿ ಕ್ರಿಯಾನ್ವಿತ.
ಜಯ ಉದ್ಘೋಷಿತ, ಜಯ ಉದ್ಘೋಷಿತ,
ಜಯ ಉದ್ಘೋಷಿತ ಭಕ್ತಿ ಸನ್ಮಾನ್ವಿತ, ಜಯ ಉದ್ಘೋಷಿತ ಭಕ್ತಿ ಸನ್ಮಾನ್ವಿತ, ಕರುಣಿಸು ಮಂಗಲವ ಅಭಿನವ ಶಿವಪುತ್ರ ಗುರುದೇವ. ಪರಬ್ರಹ್ಮಾನಂದ ಮನಹೃದಯ ಅರವಿಂದ, ಪರಬ್ರಹ್ಮಾನಂದ ಮನಹೃದಯ ಅರವಿಂದ, ವರದ ಶ್ರೀಪಾದ ಜಯ ಧರ್ಮಾನಂದ, ವರದ ಶ್ರೀಪಾದ ಜಯ ಧರ್ಮಾನಂದ, ಕರುಣಿಸು ಮಂಗಲವ ಅಭಿನವ ಶಿವಪುತ್ರ ಗುರುದೇವ.
ಆನಂದ ಹೃದಯ.
ಗುರು ತೇಜ ಭಾಸ್ಕರ ಸೌಭಾಗ್ಯ ಶುಭಕರ, ಗುರು ತೇಜ ಭಾಸ್ಕರ ಸೌಭಾಗ್ಯ ಶುಭಕರ, ಪೂರ್ಣ ಸಿದ್ಧಾರೂಢ ಅಂತುರೇಶ್ವರ, ಪೂರ್ಣ ಸಿದ್ಧಾರೂಢ ಅಂತುರೇಶ್ವರ, ಕರುಣಿಸು ಮಂಗಲವ ಅಭಿನವ ಶಿವಪುತ್ರ ಗುರುದೇವ. ತವ ಜ್ಞಾನಾಮೃತ ನೀತಿ ಕ್ರಿಯಾನ್ವಿತ, ಜಯ ಉದ್ಘೋಷಿತ ಭಕ್ತಿ ಸನ್ಮಾನ್ವಿತ, ಕರುಣಿಸು ಮಂಗಲವ. ಅರುವಿನ ಆರತಿ ಸ್ಮರಿಸುತ್ತ ಬೆಳಗಿ ವರ ಗುರು ರಾಜನಿಗೆ, ಧರಣಿಯ ಜನರು ತಾಪವ ಹರಿಸಿದ ಗುರು ಶಿವಪುತ್ರನಿಗೆ, ನಿತ್ಯ ನಿರಂಜನ ನಿರುಪಮನ ಅದ್ವೈತಾಚಾರ್ಯನಿಗೆ, ಸದ್ವೃತ್ತಿ ಸದ್ವೃತ್ತಿಯು ತಿಳಿಸಿದ ಸತ್ಯಾನಂದನಿಗೆ, ಗರಗದ ಶ್ರೀ ಗುರು ಮಡಿವಾಳೇಶನ ವರದಿಂ ಜನಿಸಿದಗೆ, ಪರಮ ಸದ್ಗುರು ಶ್ರೀ ಸಿದ್ಧಾರೂಢರ ಕರುಣೆಯ ಕಂದನಿಗೆ, ವರ ನಿಜ ಗುಣ ನಿರಹಿತ ಶಾಸ್ತ್ರದ ಗುರುತನು ತಿರುಪಿದಗೆ, ಮೆರೆಯುವ ಹುಬ್ಬಳ್ಳಿ ಶಾಂತಾಶ್ರಮದೊಳು ವಾಸಿಸಿದಗೆ, ಅರುಣಿನ ಆರತಿ ಸ್ಮರಿಸುತ್ತ ಬೆಳಗಿ ವರ ಗುರು ರಾಜನಿಗೆ, ಧರಣಿಯ ಜನರು ತಾಪವ ಹರಿಸಿದ ಗುರು ಶಿವಪುತ್ರನಿಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ಗುಣಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಶಿವಪುತ್ರಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಅಭಿನವ ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು Mallikarjun Swami ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ನಮಃ ಪಾರ್ವತಿ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ.
ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಖೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ ನೋಡ.
ಅವು ಅಕ್ಕಿ ಕಾಳು ಹಾಕಿ ಕಲಸಿ ಕೊಡ್ರಿ. ಅಕ್ಕಿ ಕಾಳು ಕಲಸಿ ಹಿಂಗೆ ಕೊಡ್ರಿ. ಅವು ಕೊಡ್ತಿದ್ದಾಗ
ಹಸೆಯ ಮೇಲಣ ಮಾತು ಶಶಿಧರನ ಹಟ್ಟಿ ಕಳುಹಿದರು ಎಮ್ಮವರು.
ಅವು ಇಸ್ಕೊಂಡು ಹಿಂಗೆ ಕೊಡು.
ಕೊಟ್ಟ ಮನೆಗೆ ಹೂವ ತೆಹೆನಲ್ಲದೆ ಹುಲ್ಲ ತಾರೆನು. ಅವಧರಿಸಿ ನಿಮ್ಮಡಿಗಳಿಗೆಲ್ಲರಿಗೆ ಬಿಜಯಂಗೈಯುವುದು ಶರಣು ಶರಣಾರ್ಥಿ. ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ, ಮುನಿಯಬೇಡ ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ. ಹರ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಅಕ್ಷತ ಹಾಕಿದವರೆಲ್ಲ ಕೊಡ್ರಿ.